Audio Jungle.
ಓಬವ್ವರ ಧೈರ್ಯವನ್ನ ಹೆಚ್ಚು ಪ್ರಚಲಿತಗೊಳಿಸಿ ಇಂದಿನ ಮಕ್ಕಳಿಗೆ ತಿಳಿಸುವ ಕಾರ್ಯವಾಗಬೇಕು: ತಹಸೀಲ್ದಾರ್ ಮನೀಷಾ ಎಸ್ ಪತ್ರಿ. ವೀರವನತೆ ಒನಕೆ ಓಬವ್ವ ಮನೆ ಕೆಲಸ ಮಾಡುತ್ತಾ ಯುದ್ಧದ ಬಗ್ಗೆ ಯಾವುದೇ ಪರಿವೇ ಇಲ್ಲದಿದ್ರೂ ಸಮಯ ಪ್ರಜ್ಞೆ ಹಾಗೂ ಧೈರ್ಯದಿಂದ ಕೋಟೆಯನ್ನ ರಕ್ಷಿಸಿದ್ರು. ಓಬವ್ವರ ಧೈರ್ಯವನ್ನ ಹೆಚ್ಚು ಪ್ರಚಲಿತಗೊಳಿಸಿ ಇಂದಿನ ಮಕ್ಕಳಿಗೆ ತಿಳಿಸುವ ಕಾರ್ಯವಾಗಬೇಕು ಎಂದು ತಹಸೀಲ್ದಾರ್ ಮನೀಷಾ ಎಸ್ ಪತ್ರಿ ಹೇಳಿದ್ದಾರೆ. ಇಲ್ಲಿನ ಪಟ್ಟಣದ ತಾಲೂಕು ಪಂಚಾಯಿತಿ ಕಚೇರಿ ಸಭಾಂಗಣದಲ್ಲಿ ತಾಲೂಕು ಆಡಳಿತ, ಜಿಲ್ಲಾ ಪಂಚಾಯಿತಿ, ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ವತಿಯಿಂದ ಮಂಗಳವಾರ ಆಯೋಜಿಸಿದ್ದ ಒನಕೆ ಓಬವ್ವ ಜಯಂತಿ ಕಾರ್ಯಕ್ರಮದಲ್ಲಿ ಅವರು ವೀರವನತೆ ಒನಕೆ ಓಬವ್ವ ಚಿತ್ರಪಟಕ್ಕೆ ಪುಷ್ಪನಮನ ಸಲ್ಲಿಸಿ, ನಿಷ್ಠೆ, ತ್ಯಾಗ, ಧೈರ್ಯದ ಸಂಗಮ ಒನಕೆ ಓಬವ್ವ. ಹದಿನೆಂಟನೇ ಶತಮಾನದಲ್ಲಿ ರಾಷ್ಟ್ರೀಯತೆ ಎಂಬ ಪರಿಕಲ್ಪನೆಯೇ ಬಂದಿರದ ಸಮಯದಲ್ಲಿ ಒನಕೆ ಓಬವ್ವ ಚಿತ್ರದುರ್ಗದ ಕೋಟೆಯ ರಕ್ಷಣೆಗೆ ಹೋರಾಡಿದ್ದಾರೆ. ನಾವೆಲ್ಲ ಓಬವ್ವ ಅವರಿಂದ ಸ್ಫೂರ್ತಿ ಪಡೆಯಬೇಕು. ಛಲವಾದಿ ಸಮುದಾಯದವರು ಉತ್ತಮ ಶಿಕ್ಷಣ ಪಡೆದು ಉನ್ನತ ಸ್ಥಾನಕ್ಕೆ ಹೋಗಬೇಕು ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ ಛಲವಾದಿ ಸಮುದಾಯದ ಮಕ್ಕಳಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಛಲವಾದಿ ಮುಖಂಡ ಶಿವಪ್ಪ, ಶಿಕ್ಷಣ ಸಂಯೋಜಕ ಟಿ ಮಂಜುನಾಥ್, ಪಶುವೈದ್ಯ ಇಲಾಖೆಯ ಕೃಷ್ಣಮೂರ್ತಿ, ಸಮಾಜ ಕಲ್ಯಾಣ ಇಲಾಖೆಯ ಮಂಜುಳಾ, ಬಿವಿ ವೆಂಕಟರಮಣ, ಬುರಗಮಡುಗು ಲಕ್ಷ್ಮೀ ನರಸಿಂಹಪ್ಪ ಹಾಗೂ ಛಲವಾದಿ ಸಮುದಾಯದ ಪದಾಧಿಕಾರಿಗಳು ಹಾಗೂ ಮುಖಂಡರು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV ನ್ಯೂಸ್, ಬಾಗೇಪಲ್ಲಿ ತಾಲೂಕು.
ಅವರನ್ನ ನೆನೆಯುತ್ತಾ ನಾಡ ರಕ್ಷಣೆಗಾಗಿ ಹೋರಾಡಿದ ಕನ್ನಡ ನಾಡಿನ ವೀರ ರಮಣೀಯರ ತ್ಯಾಗ ಬಲಿದಾನ ರೋಮಾಂಚನ ಚರಿತ್ರೆಯುಳ್ಳ ಸುವರ್ಣ ಸಂಪುಟದ ನಮ್ಮ ಕನ್ನಡ ನಾಡು. ಈ ಒಂದು ಕಾರ್ಯಕ್ರಮವನ್ನು ಬಾಗೇಪಲ್ಲಿ ತಾಲೂಕಿನಲ್ಲಿ ಹಮ್ಮಿಕೊಂಡಾಗ ಇಂದು ಕಾರ್ಯಕ್ರಮದ ಅಧ್ಯಕ್ಷರಾಗಿ ಒಂದು ಹೆಗ್ಗಳಿಕೆ, ಅಂತಹ ಹೆಗ್ಗಳಿಕೆಯನ್ನು ತಂದುಕೊಟ್ಟಂತಹ ಮಹನೀಯಳು ನಮ್ಮ ವೀರವನಿತೆ ಒನಕೆ ಓಬವ್ವ. ನಿಜವಾಗ್ಲೂ ನಾವೆಲ್ಲರೂ ಆಕೆಗೆ ಚಿರಋಣಿಗಳಾಗಬೇಕು. ಯಾಕಂದ್ರೆ ನಮ್ಮದೆಲ್ಲವೂ ಹಿಂದುಳಿದಂತಹ ಒಂದು ಸಮುದಾಯ ಅಂತ ತಿಳಿದಂತಹ ಸಮಯದಲ್ಲೂ ಕೂಡ ನಮ್ಮದೂ ಸಹ ಒಂದು ರಾಷ್ಟ್ರ ರಕ್ಷಣೆಯಲ್ಲಿ ಒಂದು ಭಾಗವಿದೆ ಅಂತ ಹೇಳಿಕೊಳ್ಳುವಂತಹ ಹೆಮ್ಮೆಯ ಪುತ್ರಿ ನಮ್ಮ ಕರುನಾಡಿನ ಕನ್ನಡತಿ ನಮ್ಮ ಒನಕೆ ಓಬವ್ವನವರು. ರಾಣಿ ಅಬ್ಬಕ್ಕ, ಕಿತ್ತೂರು ರಾಣಿ ಚೆನ್ನಮ್ಮ, ಕೆಳದಿಯ ಚೆನ್ನಮ್ಮ, ರಾಣಿ ಚೆನ್ನಭೈರಾದೇವಿ, ಬೆಳವಡಿಯ ಮಲ್ಲಮ್ಮ ಮುಂತಾದವರು ಶತ್ರುಗಳಿಗೆ ಸಿಂಹ ಸ್ವಪ್ನಗಳಾಗಿ ಹೋರಾಡಿ ರಾಷ್ಟ್ರ ನಾಡ ರಕ್ಷಣೆಗೆ ಅತ್ಯುತ್ತಮವಾದಂತಹ ತನುಮನ ಧನಗಳನ್ನು ಅರ್ಪಿಸಿರುವಂತಹ ವೀರಾಂಗನೆಯರ ಸಾಲಿನಲ್ಲಿ ನಿಲ್ಲುವಂತಹ ಧೀಮಂತ ಮಹಿಳೆ ನಮ್ಮ ಈ ಒನಕೆ ಓಬವ್ವನವರು.
ಹದಿನೆಂಟನೇ ಶತಮಾನದ ದಿಟ್ಟ ಧೀರ ಏಕಾಂಗಿ ಹೋರಾಟಗಾರ್ತಿ ನಮ್ಮ ಛಲವಾದಿ ಕುಲ ಕಲಶಪ್ರಾಯಳಾದ ಒನಕೆ ಓಬವ್ವನವರು ಧ್ಯೇಯ, ಧೈರ್ಯ, ಸ್ವಾಮಿನಿಷ್ಠೆ, ಸಮಯ ಪ್ರಜ್ಞೆ, ತ್ಯಾಗಕ್ಕೆ ಶ್ಲಾಘನೀಯವಾದಂತಹ ಧೀಮಂತ ಮಹಿಳೆ. ಕೂಡ್ಲಗಿ ತಾಲೂಕಿನ ಗೂಡೆಕೋಟೆಯ ಛಲವಾದಿ ಕಹಳೆ ಚಿನ್ನಪ್ಪನ ಮುದ್ದಿನ ಕುವರಿ ತಾಯಿ ಚಿನ್ನಮ್ಮ. ಇವರಿಬ್ಬರ ಮುದ್ದಿನ ಕುವರಿ ಈ ಗೂಡೆಕೋಟೆಯಲ್ಲಿ ಸಾವಿರದ ಏಳ್ನೂರ ಇಪ್ಪತ್ತೊಂದು ನವೆಂಬರ್ ಹನ್ನೊಂದರಲ್ಲಿ ಜನ್ಮವನ್ನ ಪಡೀತಾರೆ.